ನೂರು ಕುರಿ ಎಣಿಸಲು ಬಾರದವನು ಬಜೆಟ್ ಮಂಡಿಸ್ತಾನ.
100 ಕುರಿ ಲೆಕ್ಕ ಹಾಕಕ್ ಬರಲ್ಲ, ಹಣಕಾಸಿನ ಈ ರಾಜ್ಯದ ಹಣಕಾಸನ್ನ ನಿಭಾಯಿಸ್ಲಿಕ್ಕೆ ಸಾಧ್ಯನಾ ಅಂತೇಳಿ ಲಂಕೇಶ್ ಪತ್ರಿಕೆಯಲ್ಲಿ ಬರೆದ್ರು.
16 ಬಜೆಟ್ ಮಂಡಿಸಿರೋ ಸಿಎಂ siddaramaiah ಹೇಳಿದ್ದೇನು?
ನಾನು ಈ ರಾಜ್ಯದಲ್ಲಿ 16 ಬಜೆಟ್ ಅನ್ನ ಮಂಡಿಸಿದೆ.
ನೂರು ಕುರಿ ಎಣಿಸೋಕೆ ಬಾರದವನು ಬಜೆಟ್ ಮಂಡಿಸ್ತಾನ ಹೀಗಂತ ಸುಮಾರು ವರ್ಷಗಳ ಕೆಳಗೆ ಪತ್ರಿಕೆಯೊಂದು ವರದಿ ಮಾಡಿತ್ತು. ಆದ್ರೆ ಅದನ್ನೇ ಚಾಲೆಂಜ್ ಆಗಿ ತಗೊಂಡಿದ್ದ ಸಿಎಂ siddaramaiah ಇದುವರೆಗೂ ಒಟ್ಟು 16 ಬಜೆಟ್ಗಳನ್ನ ಮಂಡಿಸಿದ್ದಾರೆ. ಹಾಗಾದ್ರೆ ಟ್ಯಾಲೆಂಟ್ ಅನ್ನೋದು ಜಾತಿ ಆಧಾರದ ಮೇಲೆ ಬರುತ್ತೋ ಇಲ್ಲ ವೈಯಕ್ತಿಕವಾಗಿ ಬರುತ್ತೋ? ಮಹಾನ್ ಜ್ಞಾನಿ ಡಾಕ್ಟರ್ BR Ambedkar ಅವರ ಬಗ್ಗೆ ಸಿಎಂ siddaramaiah ಹೇಳಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಮಾಜದಲ್ಲಿ ಕೆಳವರ್ಗದ ಜಾತಿ ಜನಾಂಗಗಳ ಬಗ್ಗೆ ಮೇಲ್ವರ್ಗದ ಜಾತಿ ಜನಾಂಗಗಳು ಒಂದು ಮಟ್ಟಿಗೆ ಕೇವಲವಾದ ಅಭಿಪ್ರಾಯವನ್ನು ಇಟ್ಕೊಂಡಿರ್ತವೆ. ನಿಮ್ಗೆ ಗೊತ್ತಿರಲಿ, 30 ವರ್ಷಗಳ ಹಿಂದೆ ಶಿಕ್ಷಕ, ವೈದ್ಯ, ಪೊಲೀಸ್ ಅಧಿಕಾರಿ ಆಗ್ಬೇಕು ಅಂದ್ರೆ ಅದು ಮೇಲ್ವರ್ಗದವರಿಂದ ಮಾತ್ರವೇ ಸಾಧ್ಯ. ಕೆಳ ಮತ್ತು ಮಧ್ಯಮ ವರ್ಗದ ಜನರ ಮೈಂಡ್ ಅಷ್ಟೊಂದು ಶಾರ್ಪ್ ಆಗಿ ಕೆಲಸ ಮಾಡಲ್ಲ ಅನ್ನೋ ಮನಸ್ಥಿತಿ ಮೇಲ್ವರ್ಗದ ಜನರಲ್ಲಿತ್ತು. ಆದ್ರೆ ಅದನ್ನ ಭಾರತಕ್ಕೆ ಸ್ವಾತಂತ್ರ್ಯ ಬರೋದಕ್ಕಿಂತ ಮೊದಲೇ ಡಾಕ್ಟರ್ BR Ambedkar ಅವರು ಸುಳ್ಳಾಗಿಸಿದ್ರು. ಈ ಬಗ್ಗೆ ಸಿಎಂ siddaramaiah ಹೇಳಿದ್ದೇನ್ ಗೊತ್ತಾ?
ಮೆರಿಟ್ ಅನ್ನೋದು, ಪ್ರತಿಭೆ ಅನ್ನೋದು ಜಾತಿಯಿಂದ ಬರಲ್ಲ. ನಿಮ್ಗೆ ಅವಕಾಶ ಸಿಕ್ಕಿದ್ರೆ ಬರ್ತದೆ. ಅವಕಾಶನೇ ಸಿಕ್ಕದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹುಶಃ ಈ ದೇಶ ಕಂಡಂತ ಮಹಾನ್ ಜ್ಞಾನಿ. ಏಕಾಗಾಯ್ತು, ಯಾವ ಜಾತಿಯಲ್ಲಿ ಹುಟ್ಟಿದ್ದವರು? ಅಸ್ಪೃಶ್ಯ ಜಾತಿಯಲ್ಲಿ ಹುಟ್ಟಿದ್ದರು. ಹೆಂಗೆ ಅವರು ದೊಡ್ಡ ಜ್ಞಾನಿ ಆಗ್ಬೇಕಾದ್ರೆ, ಮೇರು ವ್ಯಕ್ತಿ ಆಗ್ಬೇಕಾದ್ರೆ ಸಾಧ್ಯ ಆಯ್ತು? ಅದರಿಂದ ಯಾವ ಜಾತಿನಲ್ಲಿ ಹುಟ್ಟಿದ್ದೀವಿ ಅನ್ನೋದು ಬಹಳ ಮುಖ್ಯ ಅಲ್ಲ, ನಮ್ಗೆ ಹೆಂಗೆ ಅವಕಾಶ ಸಿಕ್ತು ಅನ್ನೋದು ಬಹಳ ಮುಖ್ಯ. ನಿಮ್ಗೆ ವಿದ್ಯೆ ಕಲೀಲಿಕ್ಕೆ ಕಲಿತಕ್ಕಂಥ ಅವಕಾಶನೇ ಸಿಕ್ಕದೆ ಹೋದ್ರೆ ನೀವು ಮೇಲಕ್ಕೆ ಬರೋಕ್ಕೆ ಸಾಧ್ಯನೇ ಆಗುತ್ತೆ.
ಹೌದು ವೀಕ್ಷಕರೇ, ಪ್ರತಿಭೆ ಅನ್ನೋದು ಜಾತಿಯಿಂದ ನಿರ್ಧಾರವಾಗಲ್ಲ, ಅದು ಅವಕಾಶಗಳಿಂದ ಬರುತ್ತೆ, ವಿದ್ಯೆಯಿಂದ ಬರುತ್ತೆ ಅಂತೇಳಿ ಸಿಎಂ siddaramaiah ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಹಿಂದೆ siddaramaiah ರಾಜ್ಯ ರಾಜಕಾರಣದಲ್ಲಿ ಬೆಳೆಯುವ ಹಂತದಲ್ಲೂ ಬಜೆಟ್ ಮಂಡಿಸೋದಕ್ಕೆ ಮುಂದಾಗಿದ್ರು. ಆಗ ಲಂಕೇಶ್ ಪತ್ರಿಕೆಯಲ್ಲಿ 100 ಕುರಿ ಎಣಿಸೋಕೆ ಬಾರದವನು ಬಜೆಟ್ ಮಂಡಿಸ್ತಾನ ಅಂತೇಳಿ ವರದಿಯಾಗಿತ್ತಂತೆ. ಅದನ್ನ ಕಂಡು ಚಾಲೆಂಜ್ ಆಗಿ ತೆಗೆದುಕೊಂಡಿದ್ದ ಸಿಎಂ siddaramaiah ಇದುವರೆಗೂ 16 ಬಜೆಟ್ಗಳನ್ನ ಮಂಡಿಸಿದ್ದಾರೆ.
ನಿಮ್ಗೊಂದು ಹೇಳ್ತೀನಿ, ನಾನು ಹಣಕಾಸಿನ ಮಂತ್ರಿ ಆದೆ. ಹಣಕಾಸಿನ ಮಂತ್ರಿ ಆದ್ಮೇಲೆ ಗೊತ್ತಾಯ್ತಲ್ಲ, siddaramaiah ನಿಗೆ 100 ಕುರಿ ಲೆಕ್ಕ ಹಾಕಕ್ ಬರಲ್ಲ, ಹಣಕಾಸಿನ ಈ ರಾಜ್ಯದ ಹಣಕಾಸನ್ನ ನಿಭಾಯಿಸ್ಲಿಕ್ಕೆ ಸಾಧ್ಯನಾ ಅಂತೇಳಿ ಲಂಕೇಶ್ ಪತ್ರಿಕೆಯಲ್ಲಿ ಬರೆದ್ರು. ಲಂಕೇಶ್ ಪತ್ರಿಕೆಯಲ್ಲಿ ನಾನು ಈ ರಾಜ್ಯದಲ್ಲಿ 16 ಬಜೆಟ್ ಅನ್ನ ಮಂಡಿಸಿದೆ. ಅದನ್ನೇ ಚಾಲೆಂಜ್ ಆಗಿ ತಗೊಂಡೆ ನಾನು. ಯಾಕಾಗಲ್ಲ ಕುರುಬರ ಕೈಲಿ ಅಂತ ಹೇಳಿ ಚಾಲೆಂಜ್ ತಗೊಂಡು ಹಣಕಾಸಿನ ಮಂತ್ರಿಯಾಗಿ 16 ಬಜೆಟ್ಗಳನ್ನ ಮಂಡಿಸಿದ್ದೇನೆ.
ಹೌದು ವೀಕ್ಷಕರೇ, ಸಿಎಂ siddaramaiah ಹೇಳಿದ್ದು 100ಕ್ಕೆ 100ರಷ್ಟು ಸತ್ಯವಿದೆ. ಒಬ್ಬ ವ್ಯಕ್ತಿ ಪ್ರತಿಭಾವಂತನಾಗಬೇಕು ಅಂದ್ರೆ ಆತನಿಗೆ ಅವಕಾಶಗಳು ಸಿಗಬೇಕು. ವಿದ್ಯೆಯನ್ನ ಕಲಿಯೋ ಅವಕಾಶ, ಆ ವಿದ್ಯೆಗೆ ತಕ್ಕ ಕೆಲಸ ಸಿಗುವ ಅವಕಾಶ ಸಿಗಬೇಕು. ಆಗ ಮಾತ್ರವೇ ಆತ ತನ್ನಲ್ಲಿರೋ ಪ್ರತಿಭೆಯನ್ನ ಪ್ರದರ್ಶಿಸಲು ಸಾಧ್ಯ. ಆದ್ರೆ ಇಂದಿಗೂ ಕೆಳ ಮತ್ತು ಮಧ್ಯಮ ವರ್ಗದ ಜನಾಂಗವನ್ನ ಮೇಲ್ವರ್ಗದ ಜನ ಕೇವಲವಾಗಿ ನಡೆಸಿಕೊಳ್ತಿದ್ದಾರೆ. ಕೆಳ ಮತ್ತು ಮಧ್ಯಮ ವರ್ಗದ ಜನರ ಮಾತಿಗೆ ಸಿಗದ ಮಹತ್ವ ಮೇಲ್ವರ್ಗದ ಜನರ ಮಾತಿಗೆ ಮಾತ್ರವೇ ಸಿಗ್ತಿದೆ. ಇದು ಕಡಿಮೆಯಾಗಬೇಕು ಅಂದ್ರೆ ಕೆಳ ಮತ್ತು ಮಧ್ಯಮ ವರ್ಗದ ಜನ ಹೆಚ್ಚೆಚ್ಚು ವಿದ್ಯಾವಂತರಾಗಬೇಕು. ಜೊತೆಗೆ ಸಮಾಜದಲ್ಲಿ ಉತ್ತಮ ಕೆಲಸ ಕಾರ್ಯಗಳನ್ನ ಗಿಟ್ಟಿಸಿಕೊಳ್ಳಬೇಕು. ಆ ಮೂಲಕ ಸಮಾಜದಲ್ಲಿನ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆಯನ್ನ ತೊಡೆದು ಹಾಕಲು ಸಾಧ್ಯ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.